ಆ ಆದರ್ಶ ವಿದ್ಯಾಲಯದ ಒಳಗಡೆ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಒಳಗಡೆ ನಮ್ಮ ಹೆಸರು ಇದೆಯಾ ಇಲ್ಲೋ ಅಂತ ಚೆಕ್ ಮಾಡ್ಕೋಬೇಕಪ್ಪ ಅಂದ್ರೆ ನೀವು ಆದರ್ಶ ವಿದ್ಯಾಲಯ ವೆಬ್ಸೈಟ್ಗೆ ಏನು ಮಾಡ್ಬೇಕಪ್ಪ ಅಂದ್ರೆ ವಿಸಿಟ್ ಮಾಡ್ರಿ. ವಿಸಿಟ್ ಮಾಡಿದ ತಕ್ಷಣನೇ ಇಲ್ಲಿ ಮೇಲೆಲ್ಲ ಕೊಡ್ತಾನೆ ಮೂರನೇ ಸುತ್ತಿನ ಸೀಟು ಹಂಚಿಕೆ ಪ್ರಕಟ ಅಂತೇಳಿ. ಹ್ಞೂ ಹಾಗಾದರೆ ಮೂರನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯಲ್ಲಿ ಯಾರ್ಯಾರು ವೇಟ್ ಮಾಡ್ತಾ ಇದ್ದೀರಿ, ಅವ್ರು ಆಯ್ಕೆ ಆಗಿದ್ದೀರೋ ಇಲ್ಲ ಅಂತ ಚೆಕ್ ಮಾಡ್ಕೊಡ್ರಿ. ಇಲ್ಲಿ ಮೂರನೇ ಸುತ್ತಿನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಮಾಡಲು ಕೊನೆಯ ಅವಕಾಶ, ಕೊನೆಯ ದಿನಾಂಕ ಯಾವತ್ತಪ್ಪ ಅಂದ್ರೆ ಹದಿನೇಳು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾನೆ. ಹೌದಾ? ಇವತ್ತು ಆಲ್ರೆಡಿ ಏನಪ್ಪ ಅಂದ್ರೆ ಶುಕ್ರವಾರ ಹನ್ನೊಂದು ತಾರೀಕು. ನೆಕ್ಸ್ಟ್ ನಿಮ್ಗೆ ಕೇವಲ ಆರು ದಿನ ಅವಕಾಶಗಳಿದ್ದಾವೆ, ಒಂದು ವಾರಗಳ ಕಾಲ. ಒಂದು ವಾರದಲ್ಲಿನೇ ನೀವೇನು ಮಾಡಬೇಕಪ್ಪ ಅಂದ್ರೆ ಥರ್ಡ್ ರೌಂಡ್ ಲಿಸ್ಟ್ನ ನೀವು ಆಯ್ಕೆ ಒಳಗಡೆ ಆದವರು ಹೋಗಿ ಅಡ್ಮಿಷನ್ಸ್ಗಳನ್ನ ಮಾಡ್ಕೋಬೇಕು. ಇಲ್ಲಪ್ಪ ಅಂದ್ರೆ ಈ ಸಲ ಎಕ್ಸ್ಟೆಂಡ್ ಅಂತೂ ಮಾಡೋಂಗಿಲ್ಲ. ಯಾಕಪ್ಪ ಅಂದ್ರೆ ಆಲ್ರೆಡಿ ಅಕಾಡೆಮಿಕ್ ಇಯರು ಜೂನ್ ಮುಗಿದು ಜುಲೈ ಬಂದಿದೆ. ಹ್ಞೂ ಇನ್ನೊಂದು ಲಿಸ್ಟು ಬಿಡ್ಬೋದು ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ. ಸಾಧ್ಯ ಆದಷ್ಟು ಇದಕ್ಕೆ ಕೊನೆಗೊಳ್ತದೆ. ಯಾಕಪ್ಪ ಅಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳು ಬೇಕಾದರೆ ನೀವು ಇಲ್ಲಿ ನಿಮ್ಗೆ ಡ್ಯಾಶ್ಬೋರ್ಡ್ ತೋರಿಸ್ತಿರ್ತಾರೆ. ಹಾಗಾದರೆ ಆಯ್ಕೆ ಆಗಿದ್ದಿರಲ್ಲ ಅಂತ ಚೆಕ್ ಮಾಡ್ಕೋಬೇಕಪ್ಪ ಅಂದ್ರೆ ಸೀಟು ಹಂಚಿಕೆಯನ್ನು ಪರಿಶೀಲಿಸಲು ಇಲ್ಲಿ ಕ್ಲಿಕ್ ಮಾಡಿರಿ. ಮಾಡಿದ ತಕ್ಷಣವೇ ಇಲ್ಲಿ ನಿಮ್ಮದು ನೋಂದಣಿ ಸಂಖ್ಯೆಯನ್ನು ಹಾಕ್ರಿ, ಅಥವಾ ನಿಮ್ಮದು ಸ್ಯಾಟ್ಸ್ ನಂಬರ್ ಇರ್ತೈತಲ್ಲ, S A T S number ಅಂತೇಳಿ, ಆ ಎಸ್ ಎ ಟಿ ಎಸ್ ನಂಬರ್ಸ್ನ ಇಲ್ಲಿ ಎಂಟ್ರಿ ಮಾಡಿರಿ. ಎಂಟ್ರಿ ಮಾಡಿರಿ ಈ ಭದ್ರತಾ ಕೋಡ್ ಬರ್ತೈತಲ್ಲ ಇಲ್ಲಿ, ಅದನ್ನು ಇಲ್ಲಿ ಕ್ಯಾಪ್ಚರ್ ಹಾಕಿ ನೀವೇನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಸಬ್ಮಿಟ್ ಅಂತ ಹೊಡೆದ್ರೆ ನಿಮ್ಮದು ಆಯ್ಕೆ ಆಗಿದ್ರೋ ಇಲ್ಲೋ ಅಂತೇಳಿ ನಿಮಗೆ ತೋರಿಸ್ತದೆ. ಇದು ಮೂರನೇ ಸುತ್ತಿನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಒಂದು ಮಾಹಿತಿ. ಇನ್ನು ಡ್ಯಾಶ್ಬೋರ್ಡ್ ಒಳಗಡೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ಡ್ಯಾಶ್ಬೋರ್ಡ್ ಒಳಗಡೆ ಇಲ್ಲಿವರೆಗೂ ಮೂರನೇ ಸುತ್ತಿನ ದಾಖಲಾತಿ ಸ್ಥಿತಿ ಹನ್ನೊಂದು ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಈ ಸಮಯದವರೆಗೂ ಟೋಟಲ ಎರಡು ಸಾವಿರದ ಆರುನೂರ ಎಪ್ಪತ್ತೆಂಟು ಸೀಟ್ಗಳನ್ನು ಅಲೌಟ್ ಆಗಿದ್ದಾವೆ. ದಾಖಲಾದ ಸಂಖ್ಯೆ ಕೇವಲ ಐದು. ಯಾವ್ಯಾವ ಸ್ಕೂಲ್ ಒಳಗಡೆ ಎಷ್ಟೆಷ್ಟು ಸೀಟ್ಗಳು ಅಲೌಟ್ ಆಗಿದ್ದಾವೆ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ, ತಾವು ನೋಡ್ಕೋಬೋದು. ನಿಮ್ಮ ನಿಮ್ಮ ಜಿಲ್ಲೆಗಳಿಗೆ ಹೋಗ್ರಿ, ನಿಮ್ಮ ನಿಮ್ಮ ಸ್ಕೂಲ್ಗಳಿಗೆ ಹೋಗಿ ಎಷ್ಟೆಷ್ಟು ಸೀಟ್ಗಳಿದಾವೆ ಅಂತೇಳಿ ನೋಡ್ಕೊಡ್ರಿ. ಹಾಂ, ಅಂದಾಗ ನಿಮಗೊಂದು ಗೊತ್ತಾಗ್ತದೆ. ನೋಡಿರಿ, ಇಲ್ಲಿ ವಿಜಯಪುರ ಬಸವನ ಬಾಗೇವಾಡಿ ಮೂವತ್ತೆಂಟು ಸೀಟ್ಗಳು ಅಲೌಟ್ ಆಗಿದ್ದಾವೆ ಮೂರನೇ ಸುತ್ತಿನಲ್ಲಿ. ಹಾಗಾದರೆ ಎಷ್ಟು ಅಡ್ಮಿಷನ್ಸ್ಗಳಾಗ್ತಾವೆ ಅಂತೇಳಿ ಕಾಯಬೇಕು. ಯಾಕಪ್ಪ ಅಂದ್ರೆ ಇದು ನಿನ್ನೆ ಸಾಯಂಕಾಲ ಆಗಿರುವುದರಿಂದ ಇವತ್ತಿನಿಂದ ಅಡ್ಮಿಷನ್ ಆದಮೇಲೆ ಇಲ್ಲಿ ಜೀರೋ ಅಂತಿದೆಯಲ್ಲ, ಅಲ್ಲಿ ಫಿಲ್ ಹಾಕೋತ ಹೋಗ್ತಾವೆ. ಎಷ್ಟು ಹುಡುಗರು ಅಡ್ಮಿಷನ್ಸ್ಗಳು ಮಾಡಿರ್ತಾರೆ ಅದ್ರ ಮೇಲೆ. ಓಕೆ, ಇನ್ನು ನಾಲ್ಕನೇ ಸುತ್ತಿಂದು ಮೇ ಬಿ ಬರ್ಬೋದು ಅಥವಾ ಇದೇ ಕೊನೆಗೊಳ್ಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮುಂಬರುವಂಥ ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತವಾದಂಥ ಕ್ಲಾಸಸ್ಗಳು ಈ ಚಾನಲ್ ಮೂಲಕ ನಮಗೆ ಸಿಗ್ತವೆ. ಧನ್ಯವಾದಗಳು.